ಹಾ ನನ್ನ ರಾಜ, ಹಾ ಬೇಗ ಬರ್ತೀನಿ ಅಂತ ಹೇಳಿದವರು ಈಗ ಯಾಕೆ ಲೇಟ್ ಆಯಿತು ನನ್ನ ರಾಜ? ಹಾ ಆಯಿತು, ಬೇಗನೆ ಬಂದ್ಬಿಡು. ಆಯಿತು, ಬಾಯ್.
ಶೀಲಾ, ಯಾರ್ದಮ್ಮ ಫೋನ್?
ಮಾವ, ಅದು ನನ್ನ ತವ್ರ ಮನಿದು ಭಾವ.
ಓ, ನಿಮ್ಮ ಅಣ್ಣನವರು ಚೆನ್ನಾಗಿದ್ದಾರಂತ
ಹಾ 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 ಮಾವ, ಚೆನ್ನಾಗಿದ್ದಾರಂತೆ.
ನಾನು ಕೇಳಿದ್ನ?
ಕೇಳಿದ್ರು ಬಾವ.
ನನ್ನ ಮೇಲೆ ಭಾಳ ಜೀವ.
ಹಾ ಹಾ
ಸ್ವಲ್ಪ ಫೋನ್ ಕೊಡಮ್ಮ, ನನ್ನ ಸ್ನೇಹಿತರಿಗೆ ಫೋನ್ ಮಾಡ್ಬೇಕು.
ಫೋನ ನನ್ನ ಫೋನ್ ಯಾರ ಕೈಯಲ್ಲೂ ಕೊಡೋದಿಲ್ಲ
ನಿಂದು ಬರ್ತಾ ಬರ್ತಾ ಅತಿ ಆಯ್ತು. ಈ ಮನೆಯಲ್ಲಿದ್ದು ಜೀವನ ಮಾಡ್ಬೇಕಂತೀಯೋ ಇಲ್ಲ ಈ ಮನೆ ಬಿಟ್ಟು ತೊಲಗಬೇಕು ಅಂತ ಮಾಡಿದ್ಯೋ?
ಮಾವ. ಈ ಮನೆ ಬಿಟ್ಟು ತೊಲಗಬೇಕಾದಿದ್ದು ನಾನಲ್ಲ, ನೀನು.
ಅಂದ್ರೆ ನನ್ನನ್ನೇ ಮನೆ ಬಿಟ್ಟು ಹೊರ ಹಾಕೋದಕ್ ನೋಡ್ತೇನೆ ಹೊಯ್ಮಾಲೆ.
ಏನ್ ಮಾಡ್ತಾ ಇದೀಯಾ? ಇವಳ ಮೇಲೆ ಕೈಲಿ ಮಾಡ್ತಿದ್ಯಾ?
ರೀ, ಏನು ಅಂದ್ರೆ ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನಿಮ್ಮ ಅಣ್ಣದಾರಲ್ಲ, ನನ್ನ ಶೀಲ ಕೆಡಿಸಿ ಬಿಡ್ತಿದ್ರಿ.
ಶೀಲಾ, ಇಲ್ಲಪ್ಪ,
ತಮ್ಮನ ಹೆಂಡತಿ ತಂಗಿಯ ಸಮಾನ, ಅವಳ ಮೇಲೆ
ಹೆಂಡತಿ ಮಾತು ನಂಬ್ಕೊಂಡು ಅಣ್ಣನ ಮೇಲೆ ಅಪವಾದ ಕೊಡ್ತೇನಾ? ಶೀಲಾ ನನ್ನ ಒಡ ಹುಟ್ಟಿದ ತಂಗಿ ಇದ್ದಂಗ.
ಒಡ ಹುಟ್ಟಿದ ತಂಗಿ ಅಂತೆ ನಾನು ಅವನಿಗೆ.
ನೋಡಣ್ಣ, ಈ ಮನೆಯಲ್ಲಿ ನಾನು ನೋಡ್ತಾ ನೋಡ್ತಾ ಇದ್ದೇನೆ, ಈ ಮನೆಯಲ್ಲಿ ಗಂಗಾಗೊಂದ್ ನ್ಯಾಯ, ಶೀಲಾಗೊಂದ್ ನ್ಯಾಯ.
ಇಲ್ಲ ಕಣ, ಶೀಲಾನ ಯಾವತ್ತೂ ಈ ಮನೆ ಸೊಸೆ ಅಂತ ನೋಡಿಲ್ಲ. ಬದಲಾಗಿ ಈ ಮನೆ ಮಗಳ ತರ ನೋಡ್ತಾ ಇದ್ದೀವಿ. ಆದ್ರೆ ಅವಳು ಯಾಕೋ ಈ ಮನೆಗೆ ಸರಿ ಹೋಗ್ತಿಲ್ಲ ಅಂತ ಎರಡು ಬುದ್ಧಿ ಮಾತು ಹೇಳಿದಕ್ಕೆ ನನ್ ಮೇಲೆ ಅಪವಾದ ಕೊಡ್ತಿದ್ಯಲ್ಲ. ನೋಡು, ಅವಳಿಗೆ ಬುದ್ಧಿ ಹೇಳಿದ್ದೆ ನನ್ ತಪ್ಪಾಯ್ತು ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡು.
ನೋಡಣ್ಣ, ಯಾಕೋ ಈ ಮನೆಯಲ್ಲಿ ಸರಿ ಹೋಗ್ತಾ ಇಲ್ಲ, ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ ಅಣ್ಣ.
ಯಾವ ನಿರ್ಧಾರ?
ಅಣ್ಣ, ನಾವು ಈಗಿಂದ ಈಗಲೇ ಬೇರೆ ಆಗಿಬಿಡೋಣ.
ಶಂಕರ್, ಮದ್ವೆ ಯಾವ್ದ ಮೂರ ಮೂರ್ ದಿನದಾಗ ಬ್ಯಾರೆ ಆದ್ರ ನೋಡಿ ಜನ ಏನಂತಾರ? ಹೆಂಡತಿಯರ ಮಾತು ಕೇಳಿ ಬೇರೆ ಆದ ಶಂಟ್ರು ಅಂತಾರ.
ನಡು, ಬೇರೆ ಆಗೋ ವಿಷಯವನ್ನು ಬಿಟ್ಟು ಮಾತಾಡು, ಅದನ್ನು ಬಿಟ್ಟು ಮಾತಾಡು.
ನೋಡಣ್ಣ, ಸಾವಿರ ವರ್ಷವಾದರೂ ಸಾವು ತಪ್ಪಿದ್ದಲ್ಲ, ನೂರು ವರ್ಷ ಕೂಡಿ ಬಾಳಿದಾಯ್ತು ಬೇರೆ ಆಗಿ ತಪ್ಪಿದ್ದಲ್ಲ.
ನಿಜ, ಆದ್ರೆ ಸತ್ತು ಸ್ವರ್ಗದಾಗಿರುವ ಹೆತ್ತ ತಂದೆ ತಾಯಿಗೆ ಅಣ್ಣ ಮಾತು ಕೊಟ್ಟಣ, ಈ ಮನೆ ಒಡೆದು ಮೂರು ಬಾಗಿಲಾಗೋದಕ್ಕೆ ಬಿಡೋದಿಲ್ಲ ಅಂತ ಪ್ರಮಾಣ ಮಾಡೋಣ. ನಡು, ಆ ವಿಷಯವನ್ನು ಬಿಟ್ಟು ನೀನ್ ಬೇರೆ ಏನಾದ್ರೂ ಕೇಳು. ನಾನು
ಈ ಮನೆಯಲ್ಲಿ ನಾವು ಎಲ್ಲರೂ ಚಂದ ಇರ್ಬೇಕಂದ್ರ
ಚಂದಿರ್ಬೇಕಂದ್ರ
ನಂದೊಂದು ಮಾತು ನಡೆಸ್ಕೊಡ್ಬೇಕು.
ಆಯ್ತು, ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಾಗಿ ಬಾಳದಾದ್ರ ನೀನ್ ಯಾವ ಮಾತು ಕೇಳಿದ್ರು ನಾನು ನಡೆಸ್ಕೊಡ್ತೀನಿ ಶಂಕರ್.
ಈ ಮನೆಯಲ್ಲಿ ನಾವು ಎಲ್ಲರೂ ಚಂದ ಇರಬೇಕಂದ್ರ ನೀ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದೀಯಲ್ಲ ಶೀಲ, ಅವಳು ಗಂಗಾಳದಾಳ, ಅವಳು ಮನಿ ಬಿಟ್ಟ ಹೊರಗೆ ಹಾಕ್ಬೇಕು.
ಶಂಕರ್!
ಅಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ಅವಳ ಕೊರಳಿಗೆ ತಾಳಿ ಕಟ್ಟಿಕೊಂಡಿದ್ದಿಲ್ಲ, ಅದನ್ನ ಕಸ್ಕೊಂಡು ಹೊರ ಹಾಕ್ಬೇಕು.
ಇಲ್ಲ, ಏನು ಮಾಡದೆ, ಏನು ತಪ್ಪ ಮಾಡದೆ ಇರುವ ಗಂಗೆಯನ್ನ ಈ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಾ? ಇದು ನನ್ನ ಕೈಯಿಂದ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ ಅಂತ ನೋಡ್ರಿ.
ಸಾಧ್ಯ ಇಲ್ಲ ಅಂತ ಹೆಂಗಂತೀಯನ್ನ? ತಂದೆ ತಾಯಿಯ ಮಾತಿನಂತೆ ನಡ್ಕೊಂಡ ಮಗ ಅಲ್ಲವೇನ ನೀನು?
ಹೌದು, ಕೊಟ್ಟ ಮಾತಿಗೆ ತಪ್ಪಿ ನಡೆದು ಚಾರಣೆಯ ಮಗನಾಗ್ಲ? ಇಲ್ಲ, ಕೊಟ್ಟ ಮಾತಿನಂತೆ ಗಂಗೆಯನ್ನ ಹೊರ ಹಾಕ್ಲ?
ಅರ್ಜುನ, ಮಾತು ಕೊಡ್ಬೇಡಪ್ಪ. ಇವರು ಮನುಷ್ಯರಲ್ಲ, ಮನುಷ್ಯ ರೂಪದ ರಾಕ್ಷಸರು ಇವರು. ಏನ್ ಮಾಡೋದಕ್ಕೂ ಹಿಂಸರೋದಿಲ್ಲ ಇವರು.
ಹಾಕ್ತೀನಿ. ಕೊಟ್ಟ ಮಾತಿನಂತೆ ಗಂಗೆಯನ್ನ ಈ ಮನೆ ಬಿಟ್ಟು ಹೊರ ಹಾಕ್ತೀನಿ. ಗಂಗಾ, ಏ ಗಂಗಾ!
ಏನು ಎಲ್ಲರೂ ಒಟ್ಟಿಗೆ ಸೇರಿದ್ರಲ್ಲ, ಏನೋ ಮಾತನಾಡ್ತಿರುವಂತೆ ಕಾಣಿಸ್ತಾ ಇದೆ.
ಹಾ, ಎಲ್ರೂ ಸಂತೋಷದ ಅಲೆ ಒಳಗ ತೇಲಾಡಕತ್ತಿದ್ವಾ. ಆ ಸಂತೋಷದಾಗ ನೀನು ತೇಲಾಡ್ಲಿ ಅಂತ ಕರ್ದ ಕಣೆ.
ಸಂತೋಷದ ವಿಷಯನ ಅದೇನಂತ ನನ್ಗೂ ಹೇಳ್ಬಾರ್ದಾ?
ಹೇಳ್ತೀನಿ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತ್ಯಚರಾಮಿ ಎಂದು ಸಪ್ತಪದಿ ತೊಳೆದು ಮಾಂಗಲ್ಯಂ ತಂತು ನಾನೇನಾ ಮಮ ಜೀವನ ಹೇತುನಾ ಎಂಬ ಮಂತ್ರದ ಸಾಕ್ಷಿಯಾಗಿ ಅಂದು ನಾನಿನ್ನ ಕೊರಳಿಗೆ ತಾಳಿ ಕಟ್ಟಿದಾಗ ಪತಿಯೇ ಪರಮಾತ್ಮ ಅಂತ ನಂಬಿದ್ಯಾ?
ಹೌದು ಮಾವ, ನೀವು ನನ್ನ ಪಾಲಿನ ಆರಾಧ್ಯ ದೇವರು ಇದ್ದ ಹಾಗೆ.
ಆರಾಧ್ಯ ದೈವರಾದ ಗಂಡನ ಮಾತನ್ನ ಪಾಲಿಸಬೇಕಾದದ್ದು
ಸತಿಯಾದವಳ ಆದ್ಯ ಕರ್ತವ್ಯವಾಗಿದೆ.
ಒಂದ್ ವೇಳೆ ಆ ಹೆಣ್ಣು ಗಂಡನ ಮಾತನ್ನ ಧಿಕ್ಕರಿಸಿ ನಡೆದ್ರೆ
ಅವಳು ಯಾವತ್ತು ಸತಿಯ ಸ್ಥಾನಕ್ಕೆ ಅರ್ಹಳಾಗಿರೋದಿಲ್ಲ, ಸತಿ ದ್ರೋಹಿಯಾಗಿರ್ತಾಳೆ.
ಸತಿ ದ್ರೋಹಿ ಆಗಲಾರ್ದೆ ನನ್ನ ಗಂಡ ಮಾತನ್ನ ಕೇಳುವುದನ್ನ ನಡೆಸಿಕೊಡ್ತೀನಿ ಅಂತ ನನಗೆ ಭಾಷೆ ಕೊಡು ಕಣೆ.
ಯಾಕೆ ಮಾವ, ನಿಮಗೆ ನನ್ನ ಮೇಲೆ ಅನುಮಾನನಾ?
ಅನುಮಾನ ಅಲ್ಲ ಕಣೆ, ನನ್ನ ಮನಸ್ಸಿನ ಸಂತೋಷಕ್ಕಾಗಿ ಒಂದು ಆಸೆ ಬೇಕು.
ಆಯ್ತು ಮಾವ, ನನ್ನ ಪಾಲಿನ ದೇವರಾದ ನನ್ನ ಗಂಡ ಕೇಳುವ ಮಾತನ್ನ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ. ಇದು ನೀವು ಕಟ್ಟಿರುವ ಮಾಂಗಲ್ಯದ ಸಾಕ್ಷಿಯಾಗಿಯೂ ಸತ್ಯ.
ಗಂಗಾ, ಅನ್ನದ ಋಣ, ಮನೆ ಋಣ, ಭೂಮಿ ಋಣ ತೀರಿದ ಮ್ಯಾಗ
ನಾವಲ್ಲಿಂದ ಹೊರಡಲೇಬೇಕು.
ಹಾಗಾದ್ರೆ ಇವತ್ತು ಈ ಮನೆ ಋಣ ತೀರ್ತು ನೀನ್ ಈ ಮನೆ ಬಿಟ್ಟು ಹೋಗ್ಬೇಕು.
ಇದೇನ್ ಮಾವ, ಯಾವಾಗ್ಲೂ ನನ್ನ ಜೊತೆ ತಮಾಷೆ ಮಾಡ್ತೀರಂತ ಇಂಥ ವಿಷಯದಲ್ಲಿ ತಮಾಷೆ ಮಾಡ
ಇದು ತಮಾಷೆ ಅಲ್ಲ ಕಣೆ, ಕೇವಲ ಮನೆ ಬಿಟ್ಟು ಹೋಗೋದಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ನಾ ಕಟ್ಟಿರುವ ಕೊರಳ ಮಂಗಲ ಕಿತ್ತಿಕೊಡು.
ಮಾವ, ಏನ್ ಮಾತನಾಡ್ತಾ ಇದ್ದೀರಾ ನೀವು? ನೀವು ಕಟ್ಟಿರುವ ಈ ಮಾಂಗಲ್ಯವನ್ನು ಬಿಚ್ಚಿಟ್ಟು ನಾನು ನಿಮ್ಮ ಮನೆ ಬಿಟ್ಟು ಹೊರಟು ಹೋಗ್ಬೇಕೆ?
ಹೌದು,
ಯಾಕೆ ಮಾವ, ಯಾಕೆ? ನಾನ್ ಮಾಡಿರುವ ತಪ್ಪಾದ್ರೂ ಏನು?
ತಪ್ಪು ಒಪ್ಪುಗಳನ್ನು ನಿರ್ಧರಿಸುವ ಸಮಯವಿದಲ್ಲ. ಕೊಟ್ಟ ಮಾತಿನಂತೆ ತಾಳಿ ಕಿತ್ತಿ ಸತಿ ಸಾಧ್ವಿ ಆಗ್ತೀಯೋ ಇಲ್ಲ ಸತಿ ಸೋಳೆ.
ಮಾತನಾಡ್ಬೇಡಿ, ಮುಂದೆ ಯಾವ ಮಾತನ್ನು ಮಾತನಾಡಬೇಡಿ. ನನ್ನ ಮಾವ ಯಾವತ್ತೂ ಇಷ್ಟೊಂದು ನಿಷ್ಠುರತೆಯಿಂದ ನಡೆದುಕೊಂಡಿಲ್ಲ. ಆದ್ರೆ ಇವತ್ತು ಇಷ್ಟೊಂದು ನಿಷ್ಠುರವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ಆ ಮಾತಿನ ಹಿಂದ್ಗಡೆ ಏನೋ ಒಂದು ಮರ್ಮ ಅಡಗಿದೆ ಅಂತ ನನಗೆ ಅರ್ಥವಾಗ್ತಿದೆ ಮಾವ, ಅರ್ಥವಾಗ್ತಿದೆ. ಆಯ್ತು ಮಾವ, ನಿಮಗೆ ಬೇಕಾಗಿರೋದು ಚಿನ್ನದ ತಾಳಿ ತಾನೆ ಮಾವ? ಈ ನಿಮ್ಮ ಹೆಂಡತಿ ಯಾವತ್ತೂ ಚಿನ್ನಕ್ಕೆ ಆಸೆ ಪಟ್ಟಿಲ್ಲ ಮಾವ. ನೀವು ಕೇಳಿದಾಗೆ ಈ ಚಿನ್ನದ ತಾಳಿನ ನಾನು ನಿಮಗೆ ಬಿಚ್ಕೊಡ್ತೀನಿ. ಆದ್ರೆ ಕೊರಳಲ್ಲಿರುವ ಮಾಂಗಲ್ಯವನ್ನ ಬಿಚ್ಚಿಟ್ಟು ಒಂದು ಒಂಟೆಯನ್ನು ರಸ್ತೆ ಹಿಡಿದು ಹೊರಟ್ರೆ ನೋಡಿ ಜನ ಏನ್ ಅನ್ಕೋತಾರೆ ಗೊತ್ತಾ? ಇವಳೊಬ್ಳು ವಿಧವೆ ಇರಬಹುದೇನೋ ಅಂತ ಚುಚ್ಚಿ ಮಾತಾಡ್ತಾರೆ. ಅಲ್ಲ, ಇವಳೊಬ್ಳು ಗಂಡ ಬಿಟ್ಟಿರುವ ಗಯ್ಯಾಳಿ ಇರಬಹುದು ಅಂತ ನಿಂದನೆ ಆಡ್ತಾರೆ.
ಇಲ್ಲ ಮಾವ, ಅಂತ ಮಾತನ್ನ ಮಾತಾಡ್ಸ್ಕೊಳ್ಳೋದಕ್ಕೆ ನನಗೆ ಇಷ್ಟವಿಲ್ಲ. ನೀವು ಕೇಳಿರುವ ಈ ಚಿನ್ನ ತಾಳಿನ ನಾನು ನಿಮಗೆ ಕೊಡ್ತೀನಿ, ಆದ್ರೆ ಒಂದೇ ಒಂದ್ ಮಾತು ನಡೆಸ್ಕೊಡ್ತೀರಾ
ಕೇಳು ಕಡೆ ಅದಾವ ಮಾತಂತ ಕೇಳು.
ಬಾಬಾ? ಒಂದು ಹೆಣ್ಣಿನ ಶೀಲದ ರಕ್ಷಣೆಗೋಸ್ಕರವಾಗಿ, ಅವಳ ಮಾನದ ರಕ್ಷಣೆಗೋಸ್ಕರವಾಗಿ ಒಂದೇ ಒಂದು ಅರಸಿನ ಕೊಂಬನ ಕಟ್ ಕಳಿಸಿ ಬಾವ. ಒಂದು ಹೆಣ್ಣು ಈ ಭೂಮಿ ಮೇಲೆ ಹುಟ್ಟಿದ ತಕ್ಷಣ ಅವಳ ಜೊತೆಗೇನೆ ಎರಡು ಆಶ್ರಯ ಸ್ಥಾನಗಳನ್ನು ಹುಟ್ಕೋತಾವಂತೆ. ಮೊದಲನೇದು ಅವಳ ತವರು ಮನೆ, ಎರಡನೇದು ಅವಳ ಗಂಡನ ಮನೆ. ಹೊಟ್ಟೆ ತಲೆ ತಂದೆ ತಾಯಿಗಳ ಕಳ್ಕೊಂಡಿರುವ ಈ ತಪ್ಪಲಿಗೆ ತವರಿ ಮನೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಬಾವ. ತವರ ಮನೆ ಪ್ರೀತಿನೇ ಗೊತ್ತಿಲ್ಲದೆ ಅನಾಥನ ಕರ್ಕೊಂಡ್ ಬಂದು ಗಂಡನ ಮನೆ ಆಶ್ರಯವನ್ನ ನೀಡಿದ್ರಿ. ಈಗ ಗಂಡನ ಮನೆ ಆಶ್ರಯನೂ ಇಲ್ಲ, ತವರ ಮನೆಯೂ ಆಶ್ರಯನೂ ಇಲ್ಲ, ಗಂಡನ ಮನೆ ಆಶ್ರಯ ಇಲ್ದಿರೋ ನಾನು ಎಲ್ಲಿಗಂತ ಹೋಗ್ಲಿ ಮಾವ? ನನಗೆ ಅಂತ ಯಾರಿದ್ದಾರೆ? ಇದೆ ಮಾವ, ಇದೆ. ಆ ದೇವ್ರು ತುಂಬಾ ಕ್ರೂರಿ ಮಾವ. ನನ್ನ ಅನಾಥನಿಗೋಸ್ಕರ ಅಂತಾನೆ ಒಂದು ಒಳ್ಳೆಯ ಸ್ಥಳವನ್ನ ರೂಪಿಸಿದ್ದಾನೆ. ಅದು ಯಾವುದು ಗೊತ್ತಾ? ನನಗುಳಿದಿರುವ ಕೊನೆಯದಾಗಿ ಒಂದೇ ಒಂದು ಸ್ಥಳ ಅಂದ್ರೆ ಅದು ಸ್ಮಶಾನ. ಭವ, ಈ ಅನಾಥನ ಕರ್ಕೊಂಡು ಬಂದು ಪ್ರೀತಿ ವಾತ್ಸಲ್ಯವನ್ನ ನೀಡಿದ್ರಿ, ತಂದೆಯಾಗಿ ತಾಯಿಯಾಗಿ ಜೋಪಾನ ಮಾಡಿದ್ರಿ. ಆದ್ರೆ ನಿಮ್ಮ ಋಣವನ್ನ ತೀರಿಸುವಂತ ಅದೃಷ್ಟ ದೇವರು ನನಗೆ ಕೊಡ್ಲಿಲ್ಲ ಬಾವ, ಕೊಡ್ಲಿಲ್ಲ. ಮುಂದಿನ ಜನ್ಮ ಅಂತ ಏನಾದ್ರೂ ಆ ಬ್ರಹ್ಮನ ಹಣೆ ಬರದಲ್ಲಿ ಬರ್ದಿದ್ದೇ ಆಗಿದ್ರೆ ಖಂಡಿತವಾಗ್ಲು ನಿಮ್ ಮಗಳಾಗಿ ಹುಟ್ಟಿ ನಿಮ್ ಋಣನ ತೀರಿಸ್ತೀನಿ ಬಾವ, ತೀರಿಸ್ತೀನಿ. ಅರ್ಜುನ್ ಬಾಬಾ, ನನ್ಗೊಂದು ಮಾತು ನಡ್ಸ್ಕೊಡ್ತೀರಾ? ಇದುವರೆಗೂ ಈ ನಿಮ್ ಗಂಗಾ ನನ್ಗಿದ್ ಬೇಕು ಮಾವ ಕೊಡ್ಸಿ ಅಂತ ಏನನ್ನು ಕೇಳಿಲ್ಲ.
ಇನ್ ಮುಂದೆ ಕೇಳುವಂತ ಸಂದರ್ಭನೂ ನನಗೆ ಬರೋದಿಲ್ಲ. ಒಂದೇ ಒಂದ್ ಮಾತನ್ನ ನಡೆಸ್ಕೊಡಿ
ಕೇಳು ಕಣೆ, ಕೇಳು.
ಬಾಬಾ. ನಿಮ್ಮಿಂದ ಈ ಮನೆಯಿಂದ ದೂರ ಹೋಗ್ತಾ ಇರೋ ಗಂಗಾ ಎಲ್ಲೇ ಇದ್ರೂ ಕೂಡ ದೀರ್ಘ ಸುಮಂಗಲಿಯಾಗಿರುವಂತ ಆಶೀರ್ವಾದ ಮಾಡ್ಕಳ್ಸಿ ಬಾಬಾ.
ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಪತಿದೇವ ನೀನಾಗು ಎಂದೇ. ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗ ಹೋದರೆ, ಜೊತೆಯಲ್ಲಿ ಪ್ರಾಣ ಹೋಗಲಿ, ಮುತ್ತೈದೆ ಭಾಗ್ಯ ನನಗೆ ದೊರೆಯಲಿ. ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗ ಹೋದರೆ, ಜೊತೆಯಲ್ಲಿ ಪ್ರಾಣ ಹೋಗಲಿ, ಜೊತೆಯಲ್ಲಿ ಪ್ರಾಣ ಹೋಗಲಿ. ಅವ್ವ ಶೀಲಾ, ನೋಡಮ್ಮ, ಆ ಪೀಡೆ ತೊಲಗ್ತು ಅಂತ ನನಗೆ ಚಿಂತೆ ಇಲ್ಲ. ತಗೋ ಈ ಚಿನ್ನದ ಸರ ತಗೋ. ನೋಡು, ಅವಳು ಹೋದ್ಲಂತ ನನಗೆ ಎಳ್ಳಷ್ಟು ಬೇಜಾರಿಲ್ಲಮ್ಮ. ಆದ್ರೆ ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಾಗಿರ್ತೀವಲ್ಲ, ಆ ಖುಷಿ ನನಗೆ, ಆ ಖುಷಿ ಅಮ್ಮ.
ಏನು ಅಣ್ಣ ತಮ್ಮಂದಿರು ಒಟ್ಟಾಗಿರ್ತೀರಲ್ಲ ಆ ಖುಷಿನ? ಹಂಗಂತ ಯಾರು ಹೇಳಿದ್ರು ನಿಮಗ?
ನೀನೇ ತಾನೇ.
ನಾನು ಹಂಗಂತ ಹೇಳಿಲ್ಲ. ಈ ಮನೆಯಲ್ಲಿ ಸಂತೋಷವಾಗಿ ಇರ್ಬೇಕಾದಿದ್ದು ನಾನು, ನನ್ನ ಗಂಡ ಮಾತ್ರ.
ಅಂದ್ರೆ
ಅಂದ್ರೆ ನೀನು ಈ ನಿನ್ನ ಮುದಿ ಅಣ್ಣನನ್ನು ಕರೆದುಕೊಂಡು ಹೊರಟು ಹೋಗ್ತಾ ಇರ್ಬೇಕು.
ಶೀಲಾ, ನನ್ ಮೇಲಿರುವ ದ್ವೇಷಕ್ಕೋಸ್ಕರ ಬಂಗಾರದಂತ ಮನೆನೇ ಬಲಿ ತಗೊಂಡ್ಬಿಟ್ಟಲ್ಲ ತಾಯಿ.
ಹೋಗಂದ ತಕ್ಷಣ ಹಾಗೆ ಹೋಗೋದಲ್ಲ. ನಿಮ್ಮ ಮೈಯಲ್ಲಿದ್ದ ಬಂಗಾರದ ಒಡವೆಗಳು ಅದು ನನ್ನ ಗಂಡಂದು. ಅವುಗಳನ್ನು ಬಿಚ್ಚು ಕೊಟ್ಟು ಹೊರಟು ಹೋಗು ಇಲ್ಲಿಂದ.
ಹಾ.
ಅನುಬಂಧ ದೂರಾಯಿತೇ.
ಅದ್ರ ಸಮಾಧಾನ ಆತೇನವ?
ಆಯ್ತಾ, ಸಮಾಧಾನ, ಪೂರ ಸಮಾಧಾನ ಆಗಿ ಹೋಯ್ತ.
ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ, ಒಂದು ಮನೆಗೆ ಒಂದು ಹೆಣ್ಣನ್ನು ತರಬೇಕಾದ್ರೆ ಆಕಿ ರೂಪ ನೋಡಿ ತಗೊಂಡು ಬರಬೇಡ್ರು, ಆಕಿ ಗುಣ ನೋಡಿ ತಗೊಂಡು ಬರ್ರಿ ಅತ್ತ.
ಏನಂತ? ಹಾ.
ನಿನ್ನಂತ ನೀಚ ಹೆಣ್ಮಕ್ಳಿದ್ರ ಬಂಗಾರದಂತ ಮನಿ ಹೊಡಿಲಕ ನೀನ ಕಾರಣ.
ಅದು ಎಲ್ಲರಿಗೂ ಗೊತ್ತೈತೆ. ನಡಿ ಮನೆ ಬಿಟ್ಟು ನಡಿ.
ಮಹಾತಾಯಿ, ಈಗ್ಲಾದ್ರು
ಅವನೊಂದು ಹೇಳನಂತ ನೀನ್ ಯಾಕೆ ಕೇಳಬಾರ್ದು? ನೀನು ಒಂದು ಏನ್ರ ಇಟ್ಟ ಹೋಗಿಬಿಡ. ಹಾ.
ಏನಿಲ್ಲವ, ಹೆಣ್ಣಿಗೆ ಸೌಂದರ್ಯ ಅನ್ನೋದು ಮಧ್ಯಾಹ್ನದ ಬಿಸಿಲಿದ್ದಂಗ.
ಅದೇ ಯಾರಿಗೂ ಗೊತ್ತಾ ಇಲ್ಲ ನೋಡು.
ಆ ಸೌಂದರ್ಯ ತೀರಿ ಹೋದ ಮ್ಯಾಗ ನಿನ್ನ ಹಂದಿನೂ ಮೋಸ ನೋಡಂಗಿಲ್ಲ.
ಈ ಮೇರೆ
ಆದ್ರ ಇವತ್ತು ನನ್ನ ನನ್ನ ಅಣ್ಣನ ಹೊರಗೆ ಹಾಕಿದಂಗ ಮುಂದೊಂದಿನ ಈ ಹೆಣಗುಂಡ್ಯಾನ ಹೊರಗೆ ಹಾಕಬೇಡವಾ ತಾಯಿ.
ಮೇನೆ ಇವರ.
ಏನು ಅಂದ್ರಿ? ನನ್ಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತೇನ್ರಿ?
ಹಾಲು ಕುಡ್ದಂಗಾಗಿರ್ಬೇಕು.
ಹಾ ಹಾ ಹಾಲು ಅಷ್ಟೇ ಅಲ್ರಿ, ಈ ಸಂತೋಷದಾಗ ಒಳಗಡೆ ಹೋಗಿ ಬಿಸಿ ಬಿಸಿಯಾಗಿ ಟೀ ಮಾಡ್ತಾನೆ, ಬನ್ರಿ ಹೋಗೋಣ.